ಸಚಿವರು ಯಾವ ಪಕ್ಷದಲ್ಲಿ ಇದ್ರು, ನಾನು ಬಂದಾಗ ಇಂಡಿಪೆಂಡೆಂಟ್ ಅಲ್ಲಿ ಇದ್ದಂಥವ್ರು ಸಚಿವರು. ಎಲ್ಲಿ ಮೂರನೇ ವ್ಯಕ್ತಿ ಆಗಿ ಮೂರನೇ ವ್ಯಕ್ತಿ ಹೋಗ್ತಾರೆ ಇನ್ನ ಅಂತ ಹೇಳ್ಬಿಟ್ಟು ಮುನ್ಶಾಮಣ್ಣವ್ರನ್ನ ಎತ್ತು ಇಲ್ದಿದ್ರಾಗ ಮುನ್ಶಾಮಣ್ಣವ್ರು ಬಿಜೆಪಿಗ ಮುನ್ಶಾಮಣ್ಣವ್ರು ಬಂದಾಗ ಅವ್ರಿಗೆ ಸಪೋರ್ಟ್ ಕೊಟ್ಟಂತ, ಸಪೋರ್ಟ್ ಕೊಟ್ಟು ನಮ್ಮ ನರೇಂದ್ರ ಮೋದಿಯವ್ರನ್ನ ಹೊಗಳಿದಂಥವ್ರು, ಈ ದೇಶ ಕಂಡಂತ ಅತ್ಯುತ್ತಮ ಪ್ರಧಾನಿ ಮಂತ್ರಿ ಬಿಜೆಪಿ ಅಂದವರು ಇವತ್ತು ಯಾಕೆ ಮಾತಾಡ್ತಾವ್ರೆ ಅಂದ್ರೆ ಆ ಸಚಿವ ಸ್ಥಾನ ಉಳಿಸ್ಕೊಳೋದಕ್ಕೋಸ್ಕರ. ಎಲ್ಲಿ ಕೈಗೊಂಬೆ ಯಾವ ಮಗು ಎತ್ಕೊಂಡ್ರೆ ಎಲ್ಲಿ ಅಳದಿರ ಇರ್ತದೆ ಹೇಳು? ಕಾಂಗ್ರೆಸ್ ಕೈಗೊಂಬೆ ಇವತ್ತು. ತಪ್ಪು ಯಾರನ್ನ ಯಾರು ಗೆಲ್ಸವ್ರಿ ಅನ್ನೋದು ಗೊತ್ತೈತೆ. ಇವತ್ತು ಚಿಂತಾಮಣಿ ಜನತೆ ಈಗ ಯಾರನ್ನ ಗೆಲ್ಸೈತೆ, ಮೂರನೇ ಸಲ ಸೋಲೋರ್ನ ಮುನ್ಶಾಮಣ್ಣವ್ರನ್ನ ಕ್ಯಾಂಡಿಡೇಟ್ ಮಾಡಿ ಗೆಲ್ಸುವಂತ ಪ್ರಯತ್ನನೂ ಮಾಡಿದಾರೆ ಅವ್ರಿಗೆ. ಮುನ್ಶಾಮಣ್ಣವ್ರು ಒಳ್ಳೆ ಕೆಲಸನೇ ಮಾಡಿದಾರೆ ಅವ್ರಿಗೆ. ಇಲ್ಲಾಂದ್ರೆ ಮೂರನೇ ಸಲಿನೂ ಸೋತೋಗಿದ್ರು, ಈ ಮಾರ್ಮಾಗ ಸೋತು.